Hi guys, welcome back to my YouTube channel. ಇವತ್ತು ನಮ್ಮ ಕಾಲೇಜಲ್ಲಿ ಹಳ್ಳಿ ಹಬ್ಬ, ಹಳ್ಳಿ ಸೊಬಗು ಅಂತ ಮಾಡ್ತಿದ್ದಾರೆ. ಅದು ಯಾವ ರೀತಿ ಇದೆ ನೋಡೋಣ ಬನ್ನಿ.
ಚೂ ಚೂರು ಬಲಕ್ಕೆ, ನನ್ನ ನಿನ್ನ ಬಲಕ್ಕೆ, ನಿನ್ನ ರೈಟ್ಗೆ. ನನ್ನ ರೈಟ್. ಹಾಂ, ಅದೇ ಒಂದು ಹೆಜ್ಜೆ ಬಾ. ಹಾಂ, ಒಂದು ಹೆಜ್ಜೆ.
ಫೋಟೋ ಶೂಟಿಂಗ್ ಯಾವ ಹಾಡು ಹೇಳ್ತಾ ಇದ್ದಾರೆ ಗಾಯ್ಸ್. ಎರಡು ಕೋತೆಗಳ ಜೊತೆ ಇವನ್ ಬೇರೆ. ಅಯ್ಯೋ, ಎಲ್ಲ ಅಳ್ತಾನೆ ಇದ್ದಾರೆ ಅವಾಗ್ಲಿಂದಲೂ.
ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ.
ಹಾ.
ಕೋಟೆ ಹತ್ತು ರೂಪಾಯಿ ಜಿಪೇ ಮಾಡಿದೆ. ಅಣ್ಣ ತಂಗಿಯರಿ.
ಆಪೋಸಿಟ್ ಅಲ್ಲಿ ರಮ್ಯಾ ಇಲ್ವಾ?
ಹಾ, ಐನೂರು ಕೊಡು.
ಕಿವಿ ಮೇಲೆ ಕಟ್ಟು, ಪರವಾಗಿಲ್ಲ.
ತೆಗಿತಾರ ಕ್ಯಾಮ್ರಾಮನ್ ತೆಗಿ.
ಗೌತಮ್ಮ ಅಕ್ಕ, ಅಣ್ಣನ ತಮ್ಮನ ಇವನು? ಗೌತಮ್ಮ ಅಲ್ವಾ?
ಅಣ್ಣ ಅಣ್ಣನ ಅಣ್ಣ.
ಮಾದೇವನ್ ಕಟ್ಟಲ್ವ ನೀವು? ಮದರು.
ಏ ತೆಗಿತಿದ್ದೀನಿ ಮಣೆ. ಈ ರಕ್ಷಾ ಬಂಧನ ಈ ಕಡೆಯಿಂದ ಬಾ. ನಮ್ಮ ಕ್ಲಾಸ್ ಅವರು ಬಂದು ಫ್ಲವರ್ಸ್ ಹಾಕಿ. ನಮ್ಮ ಕ್ಲಾಸ್ ಅವ್ರಿಗೆ ಆಗುತ್ತೆ ಫುಲ್ಲು ಆರಾಮಾಗಿ. ಸಾಕು ಸಾಕು ಬಿಡು. ಏ ಬಾರ ಇಲ್ಲಿ, ಬರತ್ತಾ ಬರತ್ ಬಾಯ್ ಬಿದ್ದೋಯ್ತು. ಸಾತ್ವಿಕ್ ಅವರು ಸೋತಿದ್ದಾರೆ. ಅದೇ ಚೆನ್ನಾಗಿ ಆಟ ಆಡ್ದೆ ಕಣ.
ಆಡ್ಬೋದು. ಯಾರು ಬರ್ತೀರಾ? ಮೌಲ್ಯ. ಗೈಸ್, ಎರಡು ಕೈ ಯೂಸ್ ಮಾಡಂಗಿಲ್ಲ, ಬರೀ ಸಿಂಗಲ್ ಹ್ಯಾಂಡ್. ಟೂ ಹ್ಯಾಂಡ್ಸ್ ಯೂಸ್ ಮಾಡಂಗಿಲ್ಲ.
ಬೋರ್ಡ್ ಹಿಡ್ಕೊಂಡು ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಡ್ಯಾನ್ಸರ್.
ಗೈಸ್, ಎಂಕರೇಜ್ ಎಂಕರೇಜ್. ಬೇಗ ಡಿಸ್ಟ್ರಾಕ್ಟ್ ಮಾಡ್ಬೋದು ನೀವು ಅವ್ರನ್ನ.
ಮುಂದೆ ಮುಂದೆ ಚಾಚು. ಸ್ಟ್ರೈಟ್ ನೀನ್ ಮುಂದೆ ಮುಂದೆನೇ ಇದೆ. ಅಲ್ಲೇ ಅಲ್ಲೇ.
ಕೀಳಕ್ಕೆ ಬರ್ತಿಲ್ಲ.
ಏ ನಾನು ಇದೀನಿ ಕಣ, ನಾನು ಇದ್ದೀನಿ. ಬಿಡಕ್ ಆಲ್ರೆಡಿ ರೆಡಿ ಆಗಿದ್ದಾರೆ, ಆದ್ರೆ ಮಳೆ ಬರುತ್ತಾ ಇದೆ.
ನಾನು ಈ ಕಡೆ ಬಿಡ್ತೇನೆ.
ನಾಲ್ಕು ಎಂಟು ಟೈಮು. ಯಾರು ಫಸ್ಟ್ ಇವಾಗ ಸ್ಟಾರ್ಟ್ ಅಂತ ಹೇಳ್ತೀನಿ.
ಸ್ಟಾರ್ಟ್ ಆಗಿದೆ, ಹಾಕಿ ಹಾಕಿ ಹಾಕಿ. ಗೊತ್ತೋ ಕರೆಕ್ಟಾಗಿ ಬಿಡಿಸಿ.
ಈಗೇನ್ ಮಾಡ್ಬೇಕು ತೋರ್ಸು.
ರಂಗೋಲಿ ಬಿಡ ಹುಟ್ಟು ಕೊಳ್ಳೇಗಾಲದ ದೆವ್ವ ಥರ ಇದೆ.
ಕೊಳ್ಳೇಗಾಲ ಸ್ಪೆಷಲ್.
ಕೊಳ್ಳ ಎರಡು ನಿಂಬೆಹಣ್ಣು ಮತ್ತೆ ದಾಸವಾಳ ಮಾಡ್ತಿದ್ದೀರಾ ನೀವು ಫಸ್ಟ್.
ನೋಡು, ಕಂಪ್ಲೀಟ್ ಆಯ್ತನಾ?
ಕಂಪ್ಲೀಟ್.
ಹಂಗಾರೆ ಅಲ್ಲಿ ಚೇರ್ ಇಲ್ಲ, ಅಲ್ಲಿ ಮಧ್ಯ ಆಗಿಲ್ಲ. ಏ ಕಂಪ್ಲೀಟ್ ಆದ.
ಅದೇ ಕತೆ ಸರ್ಕಲ್ ಗುರು.
ಸರ್ಕಲ್ ಆಗಿಲ್ಲ ಅದು ಪೂರಾ. ಗ್ಯಾಪ್ ಅದೇ ನೋಡಲ್ಲಿ, ಗ್ಯಾಪ್ ಅದೇ ನೋಡಿ, ಇದೆ ಮೋಸ. ಪ್ರೂಫ್ ತೆಗ್ದಿದ್ದೀನಿ ನೀನು.
ಹೌದು.
ನಾನು ಆಗ್ಲೇ ಕಂಪ್ಲೀಟ್ ಮಾಡಿ ಬಂದಿದ್ದೀನಿ.
ಸಾಕು ಸಾಕು.
ಗ್ಲೂಕೋಸ್.
ಗ್ಲುಕೋಸ್ ಗ್ಲುಕೋಸ್ ಹಾಕ್ತಾರೆ.
ಗ್ಲುಕೋಸ್.
ಗ್ಲುಕೋಸ್.
ಎರಡು ನಿಂಬೆಹಣ್ಣು ತುಣಿಯೋ.
ಅಯ್ ನಿಮ್ಮ ಇಲ್ಲಿ
ಏ ಅಲ್ಲೆಲ್ಲ ಬರೋದು ಇಲ್ಲಿ ಕೆಳಗಡೆ.
ಹಂಗೆ
ಮುಗಿತಾ ಇಲ್ಲ ಕೊಳ್ಳೆಗಾಲದ ದೇವದ್ದು. ಅಣ್ಣ ನಿಮ್ಮ ಹೆಸ್ರೇನು ಹೇಳಿ? ಯಾವ್ದಣ್ಣ ಇವೆ
ಕೊಳ್ಳೆಗಾಲ ಸ್ಪೆಷಲ್.
ಕೊಳ್ಳೆಗಾಲ? ಚೇರ್ಸ್ ಮಾಡಿ ರಮ್ಯಾ. ಹೋಗರ್ಷಿ ಅಂತಿದ್ದೀರಾ, ಯಾಕೆ ಸುಸ್ತಾಗ್ತಿದ್ಯಾ? ಪ್ರಕಾಶು ಚಿತ್ರ ಹೇಳ್ಕೊಡೆ. ಇವನ್ ಬಿಡಿಸಿರೋದು ಇದು ರಂಗೋಲಿ.
ಇದು ರಂಗೋಲಿ ಅಲ್ಲ, ಇದು ಅಶೋಕ ಚಕ್ರ ಒಂದು ಮೂರನೇ ತುಂಡು.
ಮೂರನೇ ತಂಡ ಮಿಸ್ ಆಗಿತ್ತು ಅಂತ ಹುಡುಕ್ತಾ ಇದ್ರು, ಅದು ಎಲ್ಲಿದೆ ಅಂತ ಅಂದ್ರೆ ಇವನು ತಗೊಬಂದು ಇಲ್ಲಿ ಬಿಡಿಸ್ಬಿಟ್ಟಿದೆ.
ಅಶೋಕ ಚಕ್ರ ಮೂರನೇ ತುಂಡು.
ಕಡೆ ಫೋಟೋ ಶೂಟ್ ನಡೀತಾ ಇದೆ, ಇನ್ನೊಂದ್ ಕಡೆ ರಂಗೋಲಿಲಿ ಬ್ಯುಸಿ ಆಗಿದ್ದಾರೆ. ಒಂಚೂರು ಜಾಗ
ಶಿಷ್ಯ ಕೈ ವಾಶ್ ಮಾಡ್ಕೊ ಇಲ್ಲಿ.
ಸೇರಲ್ಲ ಸೇರಲ್ಲ ಅಂತ ಸೇರಕ್ಕೆ ಅನ್ನೋ ಉಣ್ಣೋಳೋಳು.
ನೀರ್ ಹಾಕ್ಬಿಟ್ಟವನೆ.
ಏನಿದು ಮೆಹಂದಿ ಬಿಡ್ಸೋದು ಗಂಡ್ಮಕ್ಳು? ಓ ಸಾರಿ. ಏನು ಸರಂಗಿಯ ಪರಂಗಿಯ ಅಂತ ಅಂತಿದಾರೆ ಅವರು.
ನಾನೇ ಹಿಂಗ್ ಕೊಡ್ತೀನಿ ನಿಂಗೆ, ಅದೆಲ್ಲ ಇಟ್ಕೊಬೇಡ.
ಯಾರಿಗೆ ಕೊಳ್ಳೆಗಾಲ ಸ್ಪೆಷಲ್?
ಕೊಳಗಲ ಬಿಡಿ, ಇಲ್ಲ ಏನು ಬರ್ತೀನಿ ಗೊತ್ತಿಡಿ, ಏನ್ ಬರೀ ಹೇಳು.
ಹಾಯ್ ಇಲ್ಲಿ ತಿರ್ಗಿ ಜಾಗ ಬಿಡಪ್ಪ. ಗೌತಮ ನಮ್ಮ ಹೆಣ್ಮಕ್ಳನ್ನ ತೋರಿಸ್ಬೇಕು ನಾನು. ಯಾಯ್ ಬಿಸಿಲು ಬಂದ್ಬಿಡ್ತು. ಸಾಂಗ್ ಹಾಕ್ ಹಾಕಿ ಇಡ್ತಾರೆ ಅತ್ಲಾಗೆ, ಫುಲ್ ವಿಡಿಯೋ ಮಾಡಕ್ ಹೋಗಲ್ಲ. ಬಿಡಿಸ್ತಾರೆ ನೋಡೋಣ. ಅವ್ರಿಗೆ ಪೇರ್ ಮಾಡಿ ಕೊಟ್ಟಿದ್ದಾರೆ. ಏನ್ ನೀನ್ ಒಬ್ಬ ಇಬ್ರಿಗೆ ಬಿಡಿಸ್ತಾ ಇದ್ಯಾ? ಅಕ್ಕ ಹೆಂಗ್ ಬಿಡಿಸ್? ಏನಿದು ಇದು? ಅಕ್ಕ
ಅಕ್ಕ
ಸ್ವಲ್ಪ ನಿಧಾನ ಕುಡ್ಸಿ, ವಿಡಿಯೋ ಮಾಡ್ಕೋಬೇಕು.
ಅಯ್ಯೋ, ಇವರಿಬ್ರೇ ಕೊಟ್ಟಿದ್ದಾರೆ ನಮ್ಮ ಅಣ್ಣ ಅತ್ತಿಗೆಗೆ.
ಸುಮ್ಮನೆ ಏನೋ ಮಾಡ್ತೀನಿ ನಾನು, ರೌಂಡ್ ಹಾಕ್ಬಿಟ್ಟು ಆಮೇಲೆ ಏನೋ ಮಾಡ್ತೀನಿ.
ಮಂತ್ರದ ಪ್ರತಿಭೆ ತೋರಿಸ್ತಾ ಇದ್ದಾರೆ ಇವಣ್ಣ.
ಇದು ಮಾಟ ಮಂತ್ರ ಕ್ಲಿಯರ್ ಮಾಡ್ತಾ ಇರೋದು.
ಹುಡುಗಿ ಎದ್ರಿದಾಳ, ಕ್ಲಿಯರ್ ಮಾಡ್ತಾ ಇರೋದಂತೆ ಮಾಟ ಮಂತ್ರ.
ಹೋಗಚ್ಚಿ.
ಯಾರು ಜಡ್ಜು ಅಲ್ಲಿ?
Varalakshmi ma'am, Pavitra ma'am, ಆ ಮ್ಯಾಮ್.
ಹಾ
Say hi Likki.
ಲಿಕ್ಕಿ, ನಾನು ಕರ್ದೆ.
ಹಲೋ.
ಗುಡ್ ಗರ್ಲ್ ಅಕ್ಕ.
Side ಮಾಡ್ರೋ ಪ್ರಕಾಶ್ ಅಣ್ಣ. ಹಾಯ್.
ಗೌತು ಗೌತು, ಇಲ್ಲಿ ನೋಡಿ ಮೇಲೆ.
ಗೌತಮಣ್ಣ ಒಂದು ಹಾಯ್ ಮಾಡಿ.
ಸಿಂಚಕ್ಕ ಸಾತು
ಇಷ್ಟ್ರಿಂದ ಈ ಗೇಟಿಂದ ಮುಂದೆ ಬಿಡ್ತಾನೆ.
ಎಲ್ಲ ತೋರ್ಸಿಲ್ಲಿ ಅಕ್ಕ.
ಏನ್ ಸಕ್ಕತ್ತಾಗಿ ಬಿಡ್ಸಿದಿರಲ್ಲ.
ಅಕ್ಕ ತೋರ್ಸಿ ಅಕ್ಕ, ಸುಚಿ ಅಕ್ಕ.
ಕ್ರಿಸ್ತ ಶಕ, ಕ್ರಿಸ್ತ ಪೂರ್ವ, ಇದು ಸಂತ ಪೂರ್ವ.
ಏ ತಗ್ಗಿ ಆಯ್ತನಾ? ಏ ಡಿಸೈನ್
ಹಿಂಗ್ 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 ಹಿಂಗ್
ಅವು ಬಿಡ್ಸು ಅವು ಬಿಡ್ಸು.
ಅಲ್ವಾ?
ಪರವಾಗಿಲ್ಲ, ಚೆನ್ನಾಗಿ ಬಿಡಿಸ್ತಾರೆ. ಯಾರು
ಹಲೋ, ಒಂದ್ ನಿಮಿಷ ಮಾಡ್ತೀನಿ ಇರು ಒಂದೇ. ಜಾಸ್ತಿ ಕ್ಲೋಸ್ ಅಪ್ ಲೋ ಬಿಡತ್ತಲ್ಲ ಪಾಪ.
ಹಿಂಗ್ ತೋರ್ಸಿ. ಇದು ಇವ್ರಿಗೆ ಇವ್ರು ಬಿಡಿಸಿದ್ದು, ಇವ್ರಿಗೆ ಇವ್ರು ಬಿಡಿಸಿರೋದು.
ತೊಳಿಬೋದಾ?
ಬರ್ತಾ ಡಿಮ್ಮೆ ಮಾಡ್ರೆ ಇದ್ರ ಮುಂದೆ.
ಲಿಕ್ಕಿ ಲಿಕ್ಕಿ ಹಿಂಗೆ ಕೈ ಮೇಲೆ ಹಿಂಗ್ ತೋರ್ಸಿ.
ಮಾಧು ಬ್ರೋ, ನಂದು ನನ್ನ ತಂಗಿದು.
ಎಲ್ಲಿ ಆ ತಂಗಿ? ಮೌಲ್ಯ ತಂಗಿ ಓಡೋಗ್ತಾ ಇದ್ದಾಳೆ.
Smile, please. Smile, please.
ಅವ್ರ ತಂಗಿನೂ ಇದ್ದಾರೆ.
ಮೌನ ಕ್ರಿಯೇಷನ್, ಮೌನ ಪೂಜಾರಿ ಕ್ರಿಯೇಷನ್, ಮೌನ ಪೂಜಾರಿ.
ಕುದ್ರಿ ಪೂಜಾರಿ ಕುದ್ರಿ ಅನ್ಕೊಂಡೆ ನಾನು. ಸತ್ಯ ಕಣ, ಇಷ್ಟೊಂದು ಸ್ಲೋ ಆಗ್ತೀನಿ. ಎಲ್ಲ ಗಂಡ್ಮಕ್ಳು ಮಧ್ಯದಲ್ಲಿ ಸೈಡಲ್ಲಿ ಒಬ್ಬ ಹುಡುಗಿ ಕೂತಿದ್ದಾಳೆ. ಯಾಕೋ ಗಂಡಸ್ರ ಮಧ್ಯೆ ಹೋಗಿದೀಯಾ ಲೇ ಮದರು? ಮದರ್ ನೋಡಲ್ ತಿರುಗ್ತಾ ಇಲ್ಲ.
ಅವ್ನು ಸ್ವಲ್ಪ ತಿರ್ಗ್ಬೇಕಿತ್ತು ಆ ಕಡೆ.
ಮದರ್, ಏಯ್ ಮದರ್ ತೆರೇಸಾ, ತಾನೇ ಸುಚಿಗೆ ಬಿಡಿಸ್ಕೊಡಕ್ಕಾಗ್ತಾ ಇರ್ಲಿಲ್ವಾ?
ಅವಳು ಹೇಳಲಿಲ್ಲ ತಾಳ್ಮೆಯಿಂದ, ನಾನೇನು ಮಾಡಲಿ? ಅವಳು ಇದನ್ನೇ ಅದನ್ನು ತೋರಿಸಿದ್ಲು, ಅದು ಬಿಡ್ಸಕ್ಕೆ ಹೋದೆ, ಹಾಳಾಗೋಯ್ತು.
ಬೇಕಂತ ಪಾಪ ಹುಡುಗಿಗೆ ಹಂಗೆ ಹಾಕೊಟ್ಟಿದ್ದು, ಇವಾಗ ಚೆನ್ನಾಗಿ ಹಾಕ್ತಿದ್ದೀರ.